ಚಳಿಯದಂತೆ ತೋರೇವು ಒಡಲೊಡಲ ಕೆಚ್ಚಿನ ಕಿವಿಗಳನ್ನು ಗಡಿನಾಡಿನಾಚೆ ತೂರೇವು. ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಒಂದು ಗೂಡೇವು. ನಮ್ಮೆ
ಕೂಡ ಇದೆ. ಅವರೆಲ್ಲರೂ.
ಕೆಲವೇ ಕ್ಷಣಗಳ ಹಾಗೆ ಅನುಪಮ ಪಂಚಾಕ್ಷಿ ಅವರು ಮಹಿಳಾ ಮುಖಂಡರು, ಬ್ಲಾಕ್ ಅಧ್ಯಕ್ಷರಾದಂಥ ಅಧ್ಯಕ್ಷರು ವಾರ್ಡ್ ಕುಬ್ರಾ, ಅರ್ಜುನ್, ಫರಾನ್, ಲಲಿತಾ.
ಸಾರ್ವಜನಿಕರು, ಬಡವರು ಸಂತೋಷದಿಂದ ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ. ಇದಕ್ಕೆ ರಾಹುಲ್ ಗಾಂಧಿ ಅವ್ರನ್ನ ನಾವು ನೆನೆಸ್ಲೇಬೇಕು. ಅವರ ದನ್ ಜನ್ಮ ದಿನಾಚರಣೆಯನ್ನು ಆಚರಿಸಲಿಕ್ಕೆ ನಾವೆಲ್ಲ ಪುಣ್ಯ ಮಾಡಿರ್ಬೇಕು. ಇವತ್ತು ಏನು ಇಡೀ ಕರ್ನಾಟಕದ ಜನ.
ಕ್ಷೇತ್ರವನ್ನಾಗಿ ಮಾರ್ಪಡಿಸಿ.
ಈ ಕ್ಷೇತ್ರದಲ್ಲಿ ಎಸ್ ಟಿ ಸೋಮಶೇಖರ್ ಸಾಹೇಬರು ಎರಡು ಸಾವಿರದ ಎಂಟರಿಂದ ಇವತ್ತವರೆಗೂ ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಅಂದರೆ ಅಷ್ಟೊಂದು ಅಭಿವೃದ್ಧಿ ಮಾಡಿದ್ದಾರೆ. ನಾವು ಸಣ್ಣ ಪುಟ್ಟ ರೋಡು ನೋಡೋಕ್ಕಾಗಲ್ಲ, ಅಷ್ಟು ತುಂಬ ಸ್ವಚ್ಛವಾಗಿ ಅಭಿವೃದ್ಧಿ ಮಾಡಿದ್ದಾರೆ. ಅದರಿಂದ ನಾನು ಅಭಿಮಾನ ಆಗ್ಬಿಡ್ತು. ಆಮೇಲೆ ಈ ಕುಡಿಯೋ ನೀರಿನ ಸಮಸ್ಯೆ ಸುಮಾರು ಎಲ್ಲ ಕ್ಷೇತ್ರಗಳಲ್ಲಿ ಸಿಕ್ಕಾಪಟ್ಟೆ ಇದೆ, ಆದರೆ ಈ ಕ್ಷೇತ್ರದಲ್ಲಿ ಆ ಸಮಸ್ಯೆನೇ ಇಲ್ಲ. ಅದಕ್ಕೆ ನಾನು ತುಂಬ ಅವ್ರ ಮೇಲೆ ಪ್ರೀತಿ ಗೌರವ ಇದೆ. ನಾನು ಬೇರೆ ಕಡೆ ಎಲ್ಲ ಕ್ಷೇತ್ರದಲ್ಲಿ ವಿಸಿಟ್ ಮಾಡಿದ್ದೀನಿ, ಉತ್ತರಳ್ಳಿ ಆ ಕಡೆ ಎಲ್ಲ ವಿಸಿಟ್ ಮಾಡಿದ್ದೀನಿ. ಚೇಂಬರ್ಗಳು ಅದು ಇದು ಎಲ್ಲ ನೀರು ತುಂಬಿಕೊಂಡು ರೋಡೆಲ್ಲ ಹರಿತಾ ಇರುತ್ತೆ. ಆದರೆ ಈ ಕ್ಷೇತ್ರದಲ್ಲಿ ಇವತ್ತವರೆಗೂ ಯಾವುದೇ ಚೇಂಬರ್ ಸಮಸ್ಯೆ ಆಗಲಿ, ಲೈಟಿನ ಸಮಸ್ಯೆ ಆಗಲಿ, ಮೂಲಭೂತ ಸೌಕರ್ಯ ಏನೇನು ಸಿಗಬೇಕು ಎರಡು ಸಾವಿರದ ಎಂಟರಿಂದ ಇಲ್ಲಿವರೆಗೂ ಸಾಹೇಬ್ರಿಂದ ಸಿಕ್ಕಿದೆ. ಅದಕ್ಕೆ ನಮಗೆ.